ಹಾಯ್, ಹಲೋ, ನಮಸ್ಕಾರ. ಬರ್ರಿ, ಇವತ್ತು ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡಿದೀವಿ. ಲಾಗ್ನ್ಯಾಗ ಏನು ವಿಶೇಷ ಐತೆ ಅಂತ ನೋಡೋಣ್ರಿ. ಏನಪ್ಪ ವಿಶೇಷಪ್ಪ ಅಂದ್ರೆ ಇವತ್ತೇನೈತಿರ್ಲ, ಏನು ಮಾಡಕ್ಕಿದೆ?
ನಾನು ಕೋಸಂಬರಿ ಮಾಡಕ್ಕಿದನ್ರಿ. ನಮ್ಮ ಹಳ್ಳಿ ಕಡೆ ಯಾವ ಥರ ಕೋಸಂಬರಿ ಮಾಡ್ತಾರ ಅಂತೇಳಿ ನೋಡೋಣ್ರಿ. ಅದಕ್ಕೆ ಏನು ಹತ್ತತಿ ಏನಿಲ್ಲ ಅಂತೇಳಿ ನೋಡೋಣ ಬರ್ರಿ.
ಮತ್ತು ಇವತ್ತೇನೈತಿರ್ಲ, ಈಗ ಬ್ಯಾಸಿಗೆ ಭಾಳ ಐತಲ್ರಿ. ಬ್ಯಾಸಿಗೆ ಒಳಗೆ ತಂಪು ಬೇಕಾಗಿರ್ತೈತಿ. ಅದಕ್ಕಾಗಿ ಕೋಸಂಬರಿ ಅಂತಿರ್ಲ, ಅಗದಿ ತಂಪು ಇರ್ತೈತಿ. ಅದನ್ನ ಮಾಡಿ ತಿಂದ್ರಂತೂ ಭಾರಿ ರುಚಿ ಕೂಡ ಇರ್ತೈತಿ ರೀ. ಇದು ಹ್ಯಾಂಗೆ ಮಾಡೋದು ಅಂತನ ನೋಡೋಣ್ರಿ ಬರ್ರಿ.
ನೋಡ್ರಿ, ಕೋಸಂಬರಿ ಮಾಡ್ಲಕ್ಕ ಈ ಒಟ್ಟು ಪದಾರ್ಥಗಳು ಬೇಕಾಕಾವು. ಕರೆ ಏನೇನು ಅದಾವ ಅಂತೇಳಿ ನೋಡೋಣ ಬರ್ರಿ. ನೋಡ್ರಿ, ಒಂದ ಎರಡ ಕರ್ಬೇವಿನ ತಪ್ಲ ತೊಗೊಂಡನು, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಗಜ್ರಿಕಾಯಿ, ಆಮೇಲೆ ಎರಡ ಸೌಂತಿಕಾಯಿ ತೊಗೊಂಡನ್ರಿ, ಒಂದು ನಾಲ್ಕು ಗಟ್ಟ ಹಸಿಮೆಣ್ಸಿಕಾಯಿ, ಒಂದ ಈರುಳ್ಳಿ, ಇಷ್ಟೆಲ್ಲ ಹತ್ತಾವ್ರಿ. ಆಮೇಲೆ ಮೊಸರ. ನೋಡೋಣ ಬರ್ರಿ ಹೆಂಗೆ ಹೆಚ್ಚಬೇಕಂತೇಳಿ. ನೋಡ್ರಿ, ಸೌಂತಿಕಾಯಿ ಮುಂಚೆನೆ ಎಲ್ಲ ತೊಳೆದಿಟ್ಟುನು. ಇವಾಗ ಹೆರ್ಸನ್ ಬರ್ರಿ. ಸಾನ್ ತೊಗೊಂಡಿನಿ, ಅದ್ರ ಸರಿಯಾಗಿ ಬೀಳಿಲ್ಲ, ಅಸ್ಲಾಗಿ ನಾವು ದೊಡ್ಡ ತೊಗೊಂಡಿನಿ ನೋಡ್ರಿ.
ನೋಡ್ರಿ, ಸೌತೆಕಾಯಿನೂ ಹೆರ್ಚೋದಾಗೈತ್ರಿ. ಈಗ ಒಂದ ಗಜ್ರಿಕಾಯಿ ತೊಗೊಂಡಿರಿ ಹೆರ್ಚಾಕ. ಗಜ್ರಿಕಾಯಿ ಕೂಡ ಹೆರ್ಚೋದಾಯ್ತು ನೋಡ್ರಿ. ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ತಂದ ಒಂದು ಸ್ವಲ್ಪ ಒಂದು ಗಜ್ರಿಕಾಯಿ ತೊಗೊಂಡಿರಿ ಇದ್ರಾಗ. ಮತ್ತು ಕೆಂಪು ಇರ್ತೈತಲ್ಲ, ಒಂದು ಸ್ವಲ್ಪ ನೋಡಕ್ಕೂ ಚಂದ ಕಾಣ್ತೈತೆ ಅಂತ ತೊಗೊಂಡಿವ್ರಿ. ನೋಡ್ರಿ, ಹೆರ್ಚೋದಾಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಒಂದು ಉಳ್ಳಾಗಡ್ಡಿ ತೊಗೊಂಡಿರಿ, ಒಂದು ಗಜ್ರಿಕಾಯಿ ಐತ್ರಿ, ಮತ್ತು ಒಂದು ಸೌತೆಕಾಯಿ, ಮತ್ತು ಮೆಣಸಿನ್ಕಾಯಿ ರೀ, ಹಸಿ ಮೆಣಸಿನ್ಕಾಯಿ ತೊಗೊಂಡಿವು, ಸ್ವಲ್ಪ ಕೊತ್ತಂಬರಿ ತೊಗೊಂಡೀವಿ ರೀ.
ಹಸಿಮೆಣ್ಸಿಕಾಯಿ, ಸ್ವಲ್ಪ ಕೊತ್ತಂಬರಿ,
ಬರ್ರಿ ಮಾಡೋಣ್ರಿ.
ನೋಡ್ರಿ. ಇದಕ್ಕೆ ಎಣ್ಣೆ ಏನ ಭಾಳ ಹತ್ತಂಗಿಲ್ಲ, ಒಂದು ಸ್ವಲ್ಪ ಹಾಕಿದ್ರೆ ನಡಿತೈತ್ರಿ. ಸ್ವಲ್ಪ ಸ್ವಲ್ಪ ಹಾಕೋದು. ನೋಡ್ರಿ, ಒಂದು ಸ್ವಲ್ಪ ಶಾಸ್ಮಿ ತೊಗೊಂಡಿನಿ ನೋಡ್ರಿ, ಶಾಸ್ಮಿ ಹಾಕ್ಲತ್ತನು. ಕರಿಬೇವು ನೋಡ್ರಿ, ಈ ಥರ ಸಣ್ಣ ಮಾಡ್ಕೋಬೇಕು. ಇವಾಗ ಒಂದು ಸ್ವಲ್ಪ ಮೆಣ್ಸಿಕಾಯಿ ತೊಗೊಂಡು ನೋಡ್ರಿ, ಮೆಣ್ಸಿಕಾಯಿ ಹಾಕ್ತಾನು. ಇವಾಗ ಇದ್ರ ಒಳಗಡೆ ಹಾಕೋದಂತ್ರಿ ಇಷ್ಟ ಹಾಕ್ಬೇಕ್ರಿ. ಇವಾಗ ನೋಡ್ರಿ ರೆಡಿ ಆಗೈತಿ. ಇವಾಗ ಬರ್ರಿ. ನೋಡ್ರಿ, ನಾನು ಮುಂಚೆ ಇದನ್ನ ಸೌಂತಿಗೆ ಹೆರ್ಚಿಟ್ಟೇನ್ರಿ, ಅದನ್ನ ಹಾಕ್ಲಾತ ನೋಡ್ರಿ. ಈಗ ಒಟ್ಟುನ ಹಾಕಬೇಕು ಬಿಡ್ರಿ ಇದ್ರಾಗ. ನೋಡ್ರಿ, ಈರುಳ್ಳಿನ ಸಹ ಈ ಥರ ಸಣ್ಣಗೆ ಹೆರ್ಚಬೇಕು. ಆಮೇಲೆ ಕೊತ್ತಂಬರಿ ಅಂತ ಆಮೇಲೆ ಹಾಕ್ತೇನೆ ರೀ. ಇವಾಗ ಇದನ್ನೆಲ್ಲಾನು ಈ ಥರ ಮಿಕ್ಸ್ ಮಾಡ್ಬೇಕ್ರಿ ಮುಂಚೆ. ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲಾಯ್ತು.
ಇವಾಗ ನೋಡಿ ಫ್ರೆಂಡ್ಸ, ನೋಡ್ರಿ ಇವಾಗ ನಾ ಫ್ರೈ ಮಾಡಿದ್ದನ ಇವಾಗ ಹಾಕ್ಲಾತೀನಿ ನೋಡ್ರಿ.
ಒಂದು ಸ್ವಲ್ಪ ಏನಂತಾರಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿದೀವಲ್ಲ ರೀ, ಅದನ್ನು ಹಾಕಿವಿ ನೋಡ್ರಿ. ಈಗ ಲಾಸ್ಟ್ ಮೂಮೆಂಟ್ದಾಗ ಹಾಕ್ಬೇಕ್ರಿ ಅದು. ನೀವು ಗಜ್ರಿಕಾಯಿ ಇದ್ರೆ ಹಾಕ್ರಿ, ಗಜ್ರಿಕಾಯಿ ಇರ್ಲಿಕ್ಕೆ ಏನು ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಗಜ್ರಿಕಾಯಿ ಇತ್ತಂದ ಕಾರಣಕ್ಕಾಗಿ ನಾವು ಹಾಕೀವಿ ರೀ. ಮನೆಯೊಳಗೆ ಗಜ್ರಿಕಾಯಿ ಇತ್ತತ್ತ ಹಾಕಿವು, ಇರ್ಲಿಕ್ಕೆ ಏನಿಲ್ಲ ರೀ. ನೋಡಿರಿ ಕೋಸಂಬರಿ ನೋಡ್ರಿ, ಸೌತೆಕಾಯ್ದ ಕೋಸಂಬರಿ ನಮ್ಗೆ ಮನೆಯೊಳಗೆ ಬೇಕಾಗಿತ್ತಂದ್ರೆ ಮಾಡಿ ತಿನ್ಬೋದು ನೋಡಿರಿ. ಮೊಸರು ಒಂದು ಸ್ವಲ್ಪ ಇದ್ರೆ ಆಯ್ತು, ಒಂದು ಸೌತೆಕಾಯಿ ಇದ್ರೆ ಆಯ್ತು ರೀ. ಎಂತ ಉಳ್ಕಿದ ಎಲ್ಲ ಪದಾರ್ಥಗಳು ಇರ್ತಾವೆ, ಅದನ್ನ ಚಲೋ ತಂಗಿ ಮಾಡೋ ಪದ್ಧತಿಯಲ್ಲಿ ಮಾಡಿದ್ವಿ ಅಂದ್ರೆ ರೀ ಭಾರಿ ಟೇಸ್ಟು ಇರ್ತದೆ ರೀ ಮತ್ತು ರುಚಿ ಕೂಡ ಇರ್ತೈತಿ.
ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ ಹಾಕಿ ನೋಡ್ರಿ.
ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗೈತೆ ರೀ, ಯಾಕಂದ್ರೆ ಮೊಸರು ಕೂಡ ಒಂದು ಸ್ವಲ್ಪ ಹುಳಿ ಇರ್ತೈತೆ ಅನ್ನೋ ಕಾರಣಕ್ಕಾಗಿ ನಾವೇನು ಮಾಡಿದ್ವಿ, ಉಪ್ಪು ಕಡಿಮೆ ಹಾಕಿದ್ವಿ ರೀ. ಅದಕ್ಕಾಗಿ ಇನ್ನೂ ಸ್ವಲ್ಪ ನೋಡಿದ್ರೆ ಒಂದು ಸ್ವಲ್ಪ ಉಪ್ಪು ಏನೈತಲ್ಲ ಕಡಿಮೆ ಆಯಿತು, ಅದಕ್ಕಾಗಿ ಉಪ್ಪು ಇನ್ನಟ್ಟು ಮತ್ತಟ್ಟು ಹಾಕಿವಿ ನೋಡ್ರಿ. ನೋಡಿರಿ ಈಗ ಸೂಪರ್ ಆಗೈತೆ ನೋಡ್ರಿ ಇದನ್ನು ರೀ ಕೋಸಂಬರಿ ರೀ.
ಮಸ್ತ್ ಸೂಪರ್ ಆಗೈತೆ.
ನೋಡಿ ಫ್ರೆಂಡ್ಸ, ಕೋಸಂಬರಿ ನೋಡ್ರಿ ರೆಡಿ ಆಗೈತಿ ನೋಡ್ರಿ. ಇದು ಸೌತೆಕಾಯಿ ಕೋಸಂಬರಿ ರೆಡಿ ಆಗೈತಿ ರೀ. ಭಾರಿ ಟೇಸ್ಟ್ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರು ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ.